ನಮ್ಮ ಅಜ್ಞಾನ ಮತ್ತು ಶಾಸ್ತ್ರವಿರುದ್ಧ ಪೂಜೆಯಿಂದ ಕಲಿಯುಗದಲ್ಲಿ ಭೂಮಿ ದಿನದಿಂದ ದಿನಕ್ಕೆ ನರಕವಾಗುತ್ತಿದೆ. ಸಂತ ರಾಂಪಾಲ್ ಮಹಾರಾಜರು ಭೂಮಿಯನ್ನು ಸ್ವರ್ಗವನ್ನಾಗಿಸಲು ಸಮಾಜದಿಂದ ದುಶ್ಚಟಗಳು, ದ್ವೇಷ, ಮಾದಕ ವ್ಯಸನ, ವರದಕ್ಷಿಣೆ ಪದ್ಧತಿ, ಭ್ರೂಣ ಹತ್ಯೆ, ಅಸ್ಪೃಶ್ಯತೆ ಮತ್ತು ಭ್ರಷ್ಟಾಚಾರವನ್ನು ಬೇರು ಸಮೇತ ಕಿತ್ತೊಗೆಯಲು ಹೇಳುತ್ತಿದ್ದಾರೆ. ನಾವು ಪರಸ್ಪರ ದ್ವೇಷವನ್ನು ತೊಡೆದುಹಾಕಿ ವಿಶ್ವಶಾಂತಿಯನ್ನು ಸ್ಥಾಪಿಸಿದಾಗ ಮಾತ್ರ ಈ ಭೂಮಿ ಸ್ವರ್ಗವಾಗುತ್ತದೆ. ಸಂತ ರಾಂಪಾಲ್ ಮಹಾರಾಜರು ಭೂಮಿಯನ್ನು ಸ್ವರ್ಗ ಮಾಡಲಿಕ್ಕಾಗಿ ಜಾತಿ, ಧರ್ಮ,
ನಮ್ಮ ಗ್ರಂಥಗಳು ನಾವು ಭಗವದ್ಗೀತಾ, ವೇದಗಳು, ಉಪನಿಷತ್ತುಗಳು ಅವು ನಾವು ಓಪನೇ ಮಾಡಿ ನೋಡಿಲ್ಲ ಅಂದ್ರು. ಅದು ಓಪನ್ ಮಾಡಿ ನೋಡಿದ್ರೆ ಅವ್ರು ಏನು ಕ್ವಶನ್ ಕೇಳಿದ ಕ್ವಶನ್ ಆನ್ಸರ್ ಸಿಗ್ತಿತ್ತು. ಎಲ್ಲ ದೇವದೇವತೆಗಳಿಗೆಲ್ಲ ಹೋಗಿನಿ. ನಮ್ಮ ಮನೆ ದೇವ್ರು ಚಾಂಗ್ಲೇರು ಚತುರ್ದಶಿ ಅಮಾಸಿ ಅಂದ್ರೆ ನಾಳೆ ಏನು ಚತುರ್ದಶಿ ಗೊತ್ತೇ ಹೋಗ್ತೀವಿ ನಾವು.
ಹಾಂ ಹಾಂ.
ಹೋಗಲ್ಲೇ ಭಜನೆ ಮಾಡ್ತೇವೆ ನಾವು ವಿಷ್ಣು ರೆಡ್ಡಿ ಬನ್ನಿ ಜನ.
ಅಲ್ಲಿ ಏನು ನಿಮಗೆ ಅಂದರೆ ಇದು ಆ ಥರ?
ನಮ್ಗೆ ಏನೂ ಇದು ಲಾಭ ಆಗಿಲ್ಲ ನೋಡ್ರಿ. ಮನೆ ದೇವರು ಹೋಗೋದು, ಭಜನೆ ಮಾಡಬೇಕು, ಗುಂಡ ಮಾಡಬೇಕು, ವಿಭೂತಿ ಪಟ್ಟ ಹಚ್ಬೇಕು, ಕತ್ತರಿಸ್ಕೊಳ್ಬೇಕು, ಮಂಕೋಬೇಕು, ಬರ್ಬೇಕು.
ಹಾಂ. ಹ್ಞೂ.
ಶನಿ ಮಹಾತ್ಮ, ಶನಿದೇವರು, ಶನಿ ಮಹಾತ್ಮ ನಾವು ಬೀದರ್ ತೆಳಗೆ ಬರ್ತದ, ಹೊನ್ಕಿರಿ ಹತ್ರ.
ಓಕೆ. ಈಗ ಏನಾಗಿದೆ ನಿಮ್ಮ ಲೈಫಲ್ಲಿ? ಏನು ಚೇಂಜಸ್ ಆಗಿದೆ ಇಲ್ಲಿ ಗುರು?
ಚೇಂಜಸ್ ನೋಡ್ರಿ ಸರ್. ಹಾಂ, ಉಪದೇಶ ತೊಗೊಂಡಿದ್ಮೇಲೆ ಅದಕ್ಕಿಂತ ಮೊದಲು ಏನಂತಂದ್ರೆ ನಮ್ಮ ಲೈಫ್ದಾಗ ಫಸ್ಟ್ ಪುಸ್ತಕ ಬಂದಿದೆ ಒಂದು ಭಾಳ ಚಮತ್ಕಾರ ಅದ.
ಹ್ಞೂ. ಓಕೆ.
ಒಂದು ವಾರ ಆಗಿದ್ಮೇಲೆ ಅವಾಗ ಮಳೆ ಬಿತ್ತಲ್ಲ, ಪುಸ್ತಕ ನನಗೆ ಅವ್ರು ಕೊಟ್ಟು ಹೋಗ್ಬಿಟ್ರು ಅವ್ರು ಗಾಡಿ ಲೋಡ್ ಮಾಡ್ಕೊಂಡ್ಬಿಟ್ಟು.
ಹ್ಞೂ ಹ್ಞೂ
ಅದಾಗಿದ್ಮೇಲೆ 2-3 ವರ್ಷದ ಬಾದ್ ನಂಗೆ ಭೇಟಿ ಆದ್ರ ಮತ್ತೆ ಆ ಪುಸ್ತಕ ಓದಿದ್ಮೇಲೆ ಸವಾ ತಿಂಗಳು ನಾನು ನಮ್ಮ ಮನ್ಯಾಗ ಹಾಗೆ ಇಟ್ಕೊಂಡಿನಿ. ಒಳಗೆ ಪ್ರೇರಣೆ ಆಯ್ತು ಆತ್ಮಲಿಂದ, ಪುಸ್ತಕ ಓದ್ಬೇಕು ಓದ್ಬೇಕಂತ ಹೇಳಿ.
ಹ್ಞೂ ಹ್ಞೂ
ಆ ಪುಸ್ತಕ ಓದ್ಬೇಕಂತ ಹೇಳಿ ನಾನು ಒಳಗೆ ಪ್ರೇರಣೆ ಆಗಿದ್ಮ್ಯಾಕ ತೆಗೆದು ಓದೋದು ಚಾಲು ಮಾಡಿದೆ ಸರ್. ಡೈಲಿ ಒಂದು 4 ಪೇಪರ್ ಓದಿದ ಮ್ಯಾಕ ನಾ ಕೆಲ್ಸಕ್ಕೆ ಹೋಗ್ತಿದ್ದ ಮಹೀಂದ್ರ ಕಂಪನಿ ಲೋಡಿಂಗ್ ಮಾಡಿಸ್ಲಕ್ಕ. ಡೈಲಿ ಓದ್ತಿದ್ದ, ಒಂದೊಂದು ಗ್ರಂಥಗಳು ಸಾರಾಂಶ ನೋಡಿ ಡೈಲಿ ಅಳ್ತೀವಿ ಸರ್ ಅರ್ಧ ಗಂಟೆನ ಕೈ ಶೇಕ್ ಐತಿವಿ ಹಿಂಗೆ. ಆ ಥರ ಒಂದು ಪವರ್ ಆ ಪುಸ್ತಕಿನ. ಭಕ್ತಿ ಸಾವಿರ ಸಂದೇಶ ಪುಸ್ತಕ ಓದ್ಲಾಕ ನನಗೆ 2-3 ತಿಂಗಳು ಟೈಮ್ ಹತ್ತಿತ್ತು. ಅದೇ ಥರ 5-6 ಪುಸ್ತಕ ಓದ್ಲಾಕ ಟೋಟಲ್ 1.5 ವರ್ಷ ಆತು. 1 ವರ್ಷ ತನಕ ನಾವು ಏನು ಮಾಡಿದೆವು, ನಮ್ಮ ಫ್ರೆಂಡ್ ಸರ್ಕಲು ಶಿವರೆಡ್ಡಿ ಅಂತ ಹೇಳ್ಯಾರ, ವಿಷ್ಣು ರೆಡ್ಡಿ, ನಮ್ಮ ರಿಲೇಷನ್, ನಮ್ಮ ಅಕ್ಕೂರಿ, ಆ ಕಡೆ ಈ ಕಡೆ ಆ ಪುಸ್ತಕ ತರಿಸಿ ತರಿಸಿ ವಿತರಣೆ ಮಾಡಿ ಸ್ಟಾರ್ಟ್ ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಪುಸ್ತಕ ಚಲೋ ಅದ ಅಂತೇಳಿ.
ಓಕೆ.
ಆ ಥರ ಒಂದು 20-25 ಜನ 1.5 ವರ್ಷದಾಗ ಟೀಮ್ ರೆಡಿ ಐತೆ ನಮ್ದು. ಎಲ್ಲಿ ನಮ್ಮ ಈ ಕರ್ನಾಟಕ, ನಮ್ಮ ಬೀದರ್ ಡಿಸ್ಟಿಕ್ದಾಗ, ಗುಲ್ಬರ್ಗಾದವ್ರು ನಮ್ಮ ಫ್ರೆಂಡ್ಸು ಶಿವರೆಡ್ಡಿ ಅಂತ ಹೇಳ್ಯಾರ.
ಹ್ಞೂ ಹ್ಞೂ.
ಎಲ್ಲರಿಗೆ ಪ್ರಾಬ್ಲಮ್ ಎಲ್ಲರ ಮನ್ಯಾಗ ಅಂದ್ರೆ ಆ ಪ್ರಾಬ್ಲಮ್ನ ಸೊಲ್ಯೂಷನ್ ಸಿಕ್ಕಿಲ್ಲ ನಮಗೆ. ಯಾವುದೇ ಒಂದು ಸಾಧು ಸಂತರ ಮೇಲೆ ನಾವು ಹೋಗ್ತಿದ್ದೆವು. ಮಲ್ಲಯ್ಯ ಮುತ್ತೆ ಅಂತೇಳಿ ಕುಪ್ಪನಗರ ಇಲ್ಲಿ ಜಹೀರಾಬಾದ್ ಮೇಲೆ ಅದ, ಅಲ್ಲಿಗೆ ಹೋಗಿದ್ದೆವು ಭಕ್ತಿ ಮಾಡ್ಲಕ್ಕ.
ಓಕೆ. ಹ್ಞೂ ಹ್ಞೂ
ಹುಣ್ಣಿ ಅಮಾಸಿ ಓಡಾಡ್ತಿದ್ದೆವು.
ಹ್ಞೂ.
ಚಾಂಗ್ಲೇರಿಗೆ ಇಲ್ಲಿ ಬರ್ತೀವಿ, ಬಗ್ದಲ್ ಸಾಹೇಬ್ರು ಅಂತ ಹೇಳ್ಯಾರ ಒಂದು, ಅಲ್ಲಿನೂ ದರ್ಗಾ ಅದ, ಅಲ್ಲಿನೂ ಹೋಗ್ತಿದ್ದೆವು. ಈ ಪುಸ್ತಕಿನಾಗ ಗೂಢ ರಹಸ್ಯ ಅದ, ಅದು ನಮ್ಮ ಸಂತ ರಾಮಪಾಲ್ಜಿ ಮಹಾರಾಜರು ಆ ಪುಸ್ತಕ ಓದೋ ಸ್ಟಾರ್ಟ್ ಮಾಡಿ ಹಿಡಿದು ನಾನು ನಾನ್ ವೆಜ್ ಸರ್ ಬಿಟ್ಕೊಟ್ಟಿನಿ ನೋಡ್ರಿ.
ಪ್ರತಿ ತಿಂಗಳು ಈ ಥರ?
ಹಾಂ, ಇರ್ತದೆ ಸರ್, ಅದು ಸತ್ಸಂಗ ಇರ್ತದೆ.
ಇದು ಈ ಕಾರ್ಯಕ್ರಮ ಪ್ರತಿ ತಿಂಗಳು ನಡೀತೆ ಈ ಥರ?
ಪ್ರತಿ ತಿಂಗಳು ಇಲ್ಲಿ ಹುಮ್ನಾಬಾದ್ದಾಗ ನಾಮದಾನ ಕೇಂದ್ರದಾಗ ಐತೆ ಸರ್.
ಮತ್ತು ಹ್ಞೂ ಹ್ಞೂ.
ಸೆಕೆಂಡ್ ಸಂಡೇ ಐತದ ಪ್ರತಿ.
ಓಕೆ. ಹಾಂ
550 ನಾಮದಾನ ಸೆಂಟರ್ ಅವ ಪೂರಾ ವರ್ಲ್ಡ್ ವೈಸ್ದಾಗ.
ಹಾಂ. ಹೇಗೆ ಅನ್ನಿಸ್ತು? ನೀವು ಎಲ್ಲಿಂದ ಬಂದಿರಾ ಸರ್?
ನಮಸ್ಕಾರ, ನಾನು ಗುಲ್ಬರ್ಗದಿಂದ.
ಬಂದಿರೋದು.
ಹ್ಞೂ.
ಸೊ ಬಸವರಾಜ್ ಅನ್ನೋರು ಭಕ್ತರು ನನಗೆ ಫೋನ್ ಮಾಡಿ ಕರೆ ಮಾಡಿದ್ದಾರೆ.
ಓಕೆ.
ಬನ್ನಿ, ಇಲ್ಲಿ ಹುಮ್ನಾಬಾದಲ್ಲಿ ಸತ್ಸಂಗ ಇದೆ, ನೋಡ್ಕೊಳ್ಳಿ ಹೇಗಿರುತ್ತೆ ಅಂತಂದು.
ಹಾಂ.
ಸೊ ನಾನು ಬಂದಿದ್ದೀನಿ, ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಹ್ಞೂ.
ಪುಸ್ತಕಗಳು ಓದುವಲ್ಲಿ ನಿಮ್ಮ ಜ್ಞಾನೋಪದೇಶ ಪಡಿಬೇಕಂದ್ರೆ ಇನ್ನೂ ಸ್ವಲ್ಪ ಬರ್ತಾ ಇರಬೇಕು, ಪುಸ್ತಕ ಓದ್ತಾ ಇರಬೇಕು.
ಓಕೆ.
ಆದ್ದರಿಂದ ನಿಮಗೆ ಜ್ಞಾನೋಪದೇಶ ಆಗುತ್ತೆ. ನಾವು ಹೆಂಗೆ ಖುಷಿ ಖುಷಿಯಾಗಿದ್ದೀವಿ ಜೀವನದಲ್ಲಿ.
ಹ್ಞೂ. ಈಗ ಎಲ್ಲರೂ ನಿಶುಲ್ಕ ಭಾವನೆಯಿಂದ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ದಾಸೋಹ ನಡೆಸ್ತಾ ಇದ್ದಾರೆ. ದಾಸೋಹ ಯಾರಾದರೂ ಊಟ ಮಾಡಿ ಅಲ್ಲಿ ಪ್ಲೇಟ್ ಇದ್ದರೆ ಆ ಪ್ಲೇಟನ್ನು ಸ್ವತಃ ಆಗಿ ಹೋಗಿ ತೆಗೆದುಕೊಂಡು ಅಂದರೆ ಈ ನಿಸ್ವಾರ್ಥ ಭಾವನೆಯಿಂದ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಹೇಗೆ ಅನಿಸ್ತಾ ಇದೆ ನಿಮಗೆ ಅದೆಲ್ಲ ನೋಡಿ?
ಎಲ್ಲ ಚೆನ್ನಾಗಿ ಅನಿಸುತ್ತೆ. ನಿಸ್ವಾರ್ಥ ಭಾವನೆ ಬರೋದು ಅದು ಒಂದು ಜ್ಞಾನ ಮಾರ್ಗದಿಂದನೇ ಬರುತ್ತೆ ರೀ.
ಅಂದರೆ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಅಂದರೆ ಎಲ್ಲರಿಗೆ ಕೈ ಜೋಡಿಸೋದು, ದೊಡ್ಡವರಲ್ಲಿ ಚಿಕ್ಕವರಲ್ಲಿ, ನನಗಿಂತ ಚಿಕ್ಕವರಿದ್ದರು ಕೈ ಜೋಡಿಸ್ತಾ ಇದ್ದಾರೆ, ನಾವು ಕೈ ಜೋಡಿಸ್ತಾ ಇದ್ದೇವೆ.
ಹಾಂ ಹಾಂ, ಆ ಥರ ಒಳ್ಳೇದು. ಕೈ ಜೋಡಿಸೋದು ಅದು ಒಳ್ಳೆ ಭಾವನೆ ಅದು.
ಅಂದರೆ ಈ ಥರ ಎಲ್ಲ ನೋಡಿ ನಿಮ್ಗೆ ಏನು ಅನಿಸ್ತದೆ?
ಎಲ್ಲ ಮತ್ತು ಆನಂದ ಸಂತೋಷ ಅನಿಸುತ್ತೆ ರೀ. ಬಂದ ತಕ್ಷಣ ಎಷ್ಟು ದುಃಖದಾಗಿದ್ದೆ, ಮತ್ತು ಇಲ್ಲಿ ಬಂದ ತಕ್ಷಣ ಕೈ ಜೋಡಿಸೋದು, ಮಕ್ಕಳೆಲ್ಲ ನೋಡೋದು, ದೊಡ್ಡವರು ಮಕ್ಳಿಗೆ ನೋಡೋದು ಅಂತ ಆನಂದ ಅನಿಸ್ತದೆ.
ಹ್ಞೂ.
ಆ ಆ ಖುಷಿ ಅವ್ರು ಬರೀ ಸಂಘದಲ್ಲಿ ಇರೋದ್ರಿಂದ ಬರ್ತಾ ಇದೆ.
ಓಕೆ. ಈ ಸತ್ಸಂಗ ಬಗ್ಗೆ ನಿಮ್ಗೆ ಯಾರು
ಅದು ಬಸವರಾಜನ್ನವರು ಭಕ್ತರು ತಿಳಿಸಿದ್ದಾರೆ, ಅವರು ಕರೆ ಮಾಡಿಸಿ ನಂಗೆ ಕರೆದಿದ್ದಾರೆ.
ಓಕೆ ಓಕೆ. ಅವ್ರು ಬಂದಿಲ್ವಾ?
ಸೊ ಇಲ್ಲಿ ಅವರು ಬಂದಿದ್ದಾರೆ, ಇಲ್ಲಿ ಸೇವೆದಲ್ಲಿದ್ದಾರೆ, ಸೇವೆ ಮಾಡ್ತಾ ಇರ್ತಾರೆ.
ಓಕೆ. ಹಾಂ ಹಾಂ.
ಸೊ ಸತ್ಸಂಗ ಕೇಳಿದ್ದೀನಿ, ಚೆನ್ನಾಗಿದೆ.
ಕೇಳಿದಿರಾ ಸತ್ಸಂಗ ಕೇಳಿದಿರಾ ಗುರುಗಳು? ಹಾಂ.
ಸೊ ಇನ್ನೂ ಸ್ವಲ್ಪ ಬರ್ತಾ ಇರಬೇಕಾದ್ರೆ ನೀವು ಅರ್ಥ ಆಗುತ್ತೆ ಅಂತ ಹೇಳಿದ್ದಾರೆ. ಆಯಿತು, ಬರ್ತೀನಿ ಅಂತ ಹೇಳಿದ್ದೀನಿ.
ಓಕೆ. ನೆಕ್ಸ್ಟ್ ಈಗ ನೆಕ್ಸ್ಟ್ ಮಂತ್ನಲ್ಲಿ ಏನು ನಡೀತೆ ಕಾರ್ಯಕ್ರಮ, ಆವಾಗ ಬರ್ತೀರಾ?
ಹಾಂ, ಬರ್ತೀನಿ ಬರ್ತೀನಿ, ಖಂಡಿತವಾಗ್ಲೂ ಅವ್ರು ಕರೆ ಮಾಡಿದರೆ ಬರೇ ಬರ್ತೀನಿ.
ಓಕೆ ಓಕೆ ಓಕೆ.
ಹಾಂ.
ನಮಸ್ಕಾರ.